ಸುಮಾರು ವರ್ಷಗಳಿಂದ ದಲಿತ ಸಿಎಂ ಆಗಬೇಕಂದೇಳಿ ದಲಿತ ಸಂಘಟನೆಗಳ ಒತ್ತಾಯ ಇದೆ. ಆಗಲೇ ಕಾಂಗ್ರೆಸ್ ಪಕ್ಷಕ್ಕೆ ದಲಿತರು ವೋಟ್ ಕೊಟ್ಟಿರ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಅಲ್ಲ, ರಾಷ್ಟ್ರಕ್ಕೂ ಗೊತ್ತು. ಹಾಗಾಗಿ ದಲಿತ ಸಿಎಂ ಇವತ್ತು ಮುನ್ನೆಲೆಗೆ ಬರಬೇಕು, ದಲಿತ ಸಿಎಂ ಆಗಬೇಕು. ಇವತ್ತು ಹೇಳ್ತಾ ಇದ್ದಾರೆ, ಇವತ್ತು ನಮ್ಮ ಎಚ್.ಸಿ. ಮಹದೇವಪ್ಪ ಆಗಿರ್ಬೋದು, ಡಾಕ್ಟ್ರು ಜಿ ಪರಮೇಶ್ ಸಾಹೇಬರಾಗಿರ್ಬೋದು, ಇವರುಗಳು ಒಂದು ಸಭೆಯಲ್ಲಿ ಒಂದು ಪತ್ರಕರ್ತರು ಸಾಹೇಬರಾಗಿರ್ಬೋದು, ಇವರುಗಳು ಒಂದು ಸಭೆಯಲ್ಲಿ ಒಂದು ಪತ್ರಕರ್ತರು ಕೇಳುವಾಗ ಹೇಳ್ತಾರೆ, ಇವತ್ತು ದಲಿತ ಸಿಎಮ್ಮು ಕೆ.ಎಚ್. ಮುನಿಯಪ್ಪನವರು ಆದರೆ ಏನು ಅಂತಕ್ಕಂಥದ್ದನ್ನು ವಿಚಾರನ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಆ ವಿಚಾರನ ಪತ್ರಕರ್ತರು ಕೇಳಿದಾಗ ಇವರು ಹೇಳ್ತಾರೆ ಈಗ. ಆದ್ದರಿಂದ ಈಗ ನಮ್ಮ ಖರ್ಗೆ ಸಾಹೇಬರಾಗಿರ್ಬೋದು, ಡಾಕ್ಟರು ಜಿ ಪರಮೇಶ್ ಸಾಹೇಬರಾಗಿರ್ಬೋದು, ಇದ್ರ ಜೊತೆಗೆ ಮಾದೇವಪ್ಪನೂ ಆಗಿರ್ಬೋದು, ಆಯಿತು, ನಿಮ್ಮಗಳಿಗೆ ಏನಾನ ದಲಿತ ಸಿಎಮ್ಮು ಕೆ.ಎಚ್. ಮುನಿಯಪ್ಪನವರೇ ನೀವು ಹೆಸರನ್ನ ತಾವುಗಳು ಆದರೆ ಏನು ಅಂತಕ್ಕಂಥದ್ದನ್ನು ಈ ವಿಚಾರನ ಹೇಳೋದಾದರೆ, ಇದು ಕೆ.ಎಚ್. ಮುನಿಯಪ್ಪನವರೇ ಸಿಎಂ ಆಗಲಿ, ಏನು ತಪ್ಪೇನೈತಿ ಇದರಲ್ಲಿ?
ಹೈಕಮಾಂಡ್ ಒಲವು ಡಿ.ಕೆ. ಶಿವಕುಮಾರ್ ಪರ ಇದೆಯಲ್ಲ.
ಒಳ್ಳೆಯ ವಿಚಾರ. ಏನೇ ಆಗಲಿ, ಸುಮಾರು ಸಾವಿರಾರು ವರ್ಷಗಳಿಂದ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ದಲಿತರು ಇವತ್ತು ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಒಂದು ಸಾರಿಗೂ ಒಕ್ಕಲಿಗರಾಗಿದ್ದಾರೆ, ಲಿಂಗಾಯತರಾಗಿದ್ದಾರೆ, ಏನೋ ಕುರುಬ ಜನಾಂಗದು ಎರಡು ಸಾರಿ ಸಿಎಂ ಆಗಿದ್ದಾರೆ. ಆದ್ದರಿಂದ ದಲಿತ ಜನಾಂಗ ಇವತ್ತು ಏನೋ 2, 2.25 ವರ್ಷ ಇವತ್ತು ಏನು ಅವಧಿ ಮುಗ್ದೈತೋ, ಆದ್ರಿಂದ ದಲಿತ ಸಿಎಂ ಇವತ್ತು ಆಗಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ ಐತೆ. ದಲಿತ ಸಿಎಂ ಆಗಲೇಬೇಕು.
ಜಾರಕಿಹೊಳಿ ಅವರು 28ಕ್ಕೆ ನಾನೇ ಸಿಎಂ ಅಂತ ಹೇಳ್ಬಿಟ್ಟಿದಾರಲ್ಲ.
ಹೌದು, ಇವತ್ತು ಜಾರಕಿಹೊಳಿ ಅವರು ಹೇಳಿರ್ತಕ್ಕಂಥದ್ದು ನಾನೇ ಸಿಎಂ ಅಂತ ಹೇಳ್ತಾ ಇದ್ದೆ. ನಾವು ಸಹ ಕೆ.ಎಚ್. ಮುನಿಯಪ್ಪನವರು ನಾವೇ ಇದು ಒತ್ತಾಯ ಮಾಡ್ತಾ ಇದ್ದೀರಿ. ಕೆ.ಎಚ್. ಮುನಿಯಪ್ಪನವರು ದಲಿತ ಸಿಎಂ ಆಗಲಿ, ತಪ್ಪೇನೈತೆ? ಯಾಕಂದರೆ ಕೆ.ಎಚ್. ಮುನಿಯಪ್ಪನವರು ಒಂದು ಸೀನಿಯರು ನಾಯಕರು, ಆಮೇಲೆ ಸೋಲಿಲ್ಲದ ಸರ್ದಾರ. ಅದ್ರ ಜೊತೆಗೆ ಇವತ್ತು ರಾಜ್ಯದಲ್ಲಿ ಏನು ರಾಜಕಾರಣ ಮಾಡಿದ್ದಾರೆ, ರಾಷ್ಟ್ರದಲ್ಲೂ ರಾಜಕಾರಣ ಮಾಡಿದ್ದಾರೆ. ಅವರು ಸಿಎಂ ಆಗೋದ್ರಲ್ಲಿ ತಪ್ಪೇನೈತೆ ಕೆ.ಎಚ್. ಮುನಿಯಪ್ಪನವರು?